ಸ್ನೇಹಿತರೆ ನಮಸ್ತೆ. ನಾನು ಇವತ್ತು channapatnaದ ಮಾತೃಭೂಮಿ ಸೇವಾ ಫೌಂಡೇಶನ್ ನಡೆಸ್ತಿರ್ತಕ್ಕಂಥ ಮಕ್ಕಳ ಆಶ್ರಮದ ನೂತನ ಕಟ್ಟಡ ಕಟ್ಟಡ ಕಾಮಗಾರಿ ಏನು ನಡೀತಾ ಇದೆ ಆ ಜಾಗದಲ್ಲಿದ್ದೀನಿ. ಇವತ್ತು ನಾನು ಮೈಸೂರು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿಂದ ವಾಪಸ್ ಬರ್ತಾ ಹಾಗೆ ನಮ್ಮ ಮಹೇಶ್ ಅಣ್ಣನ ನೋಡಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು, ಇವರು ಮಾತೃಭೂಮಿ ಸೇವಾ ಫೌಂಡೇಶನ್ನ ಸಂಸ್ಥಾಪಕರು ನಮ್ಮ ದಯಾನಂದ್ ಜಿ ಹೋಗ್ಬಿಟ್ಟು ಬರೋಣ ಅಂತ ಅಂದರು. ನಾನು ಬಂದಿದ್ದೀವಿ. ಸ್ನೇಹಿತರೆ, ನಾನು ನಿಮಗೊಂದು ಒಂದು ಈ ವಿಚಾರವನ್ನು ಯಾಕೆ ಹೇಳ್ತೀನಿ ಅಂತ ಅಂದರೆ, ಬೇರೆ ಆಶ್ರಮಗಳಿರ್ತವೆ, ವೃದ್ಧಾಶ್ರ ವೃದ್ಧಾಶ್ರಮಗಳಾಗಿರ್ಬೋದು, ಅನಾಥಾಶ್ರಮಗಳಾಗಿರ್ಬೋದು, ಅವು ನಿಮಗೆ ಬೇಗ ತಲುಪ್ತವೆ. ಯಾಕೆ ಅಂತ ಅಂದರೆ ಅಲ್ಲಿ ನಿಮಗೆ ಎಮೋಷ್ನಲ್ ವೀಡಿಯೋಸ್ಗಳು ಸಿಗುತ್ತೆ. ಅಂದರೆ ಅಲ್ಲಿ ವಯಸ್ಕರಾಗಿರೋದ್ರಿಂದ ಅವರೆಲ್ಲರೂ ಅವ್ರ ವಿಡಿಯೋಗಳನ್ನು ಮಾಡಬಹುದು, ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕೋಬಹುದು. ಹಾಗಾಗಿ ಅವರ ಸೇವೆಯೂ ನಿಮಗೆ ಗೊತ್ತಾಗುತ್ತೆ ಮಾಡ್ತಿದ್ದಾರೆ ಅಂತ, ಮತ್ತು ಅದು ಎಮೋಷ್ನಲ್ ನಿಮಗೆ ಟಚ್ ಕೊಡುತ್ತೆ. ಆದರೆ ಇಲ್ಲಿ ಮಕ್ಕಳ ಆಶ್ರಮ ನಡೆಸುವಂಥದ್ದು ಇಡೀ ರಾಜ್ಯದಲ್ಲಿ ಅತ್ಯಂತ ಒಂದು ಕಷ್ಟದ ಪರಿಸ್ಥಿತಿ. ಯಾಕೆ ಅಂತಂದರೆ ಅಡ್ವರ್ಟೈಸ್ಮೆಂಟ್ ಮಾಡೋಂಗಿಲ್ಲ, ಮಕ್ಕಳಿದ್ದಾವೆ ನಮ್ಮ ಹತ್ರ ಇಷ್ಟು ಜನ, ನಾವು ಹಿಂಗೆ ಆಶ್ರಮ ನಡೆಸ್ತಾ ಇದೀವಿ ಅಂತ ಹೇಳೋ ಹಾಗಿಲ್ಲ. ಆದರೂ ಕೂಡ ನಾವು ದಾನಿಗಳನ್ನು ಸಂಪರ್ಕ ಮಾಡಿ ತರಬೇಕು. ಹೇಗೆ? ವಿಡಿಯೋ ಮಾಡೋಂಗಿಲ್ಲ, ಫೋಟೋಸ್ ತಕ್ಕೊಳ್ಳೋಂಗಿಲ್ಲ, ಆದರೂ ನಾವು ಕೆಲಸ ಮಾಡಬೇಕು. ಆದರೆ ಅಂಥ ಒಂದು ಕೆಲಸವನ್ನು ಸತತವಾಗಿ ಈಗ ಹತ್ತು ಹನ್ನೆರಡು ವರ್ಷದಿಂದ ನಮ್ಮ ಮಹೇಶಣ್ಣ ಮಾಡ್ಕೊಂಡು ಬರ್ತಾ ಇದ್ದಾರೆ ಮಾತೃಭೂಮಿ ಸೇವಾ ಫೌಂಡೇಶನಿಂದ. ಕೊರೋನಾ ಟೈಮ್ನಲ್ಲಂತೂ ಅತ್ಯದ್ಭುತವಾದ ಕಾರ್ಯ, ಅನೇಕ ಬಹಳ ದೊಡ್ಡ ದೊಡ್ಡ ಖಾಸಗಿ ಪತ್ರಿಕೆಗಳಲ್ಲಿ, ಖಾಸಗಿ ವಾಹಿನಿಗಳಲ್ಲಿ ಈ ವಿಚಾರ ಬಂದಿದೆ. ನಾನು ಯಾಕೆ ನಿಮಗೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಅದೇ ಮಕ್ಕಳಿಗಾಗಿ ಸ್ವಂತ ಜಾಗದಲ್ಲಿ, ನಿಮಗೆ ಗೊತ್ತಿರಲಿ, ಸ್ವಂತ ಜಾಗದಲ್ಲಿ ಇವರು ಆಶ್ರಮವೊಂದನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಇದುವರೆಗೂ ಅವರ ಆಶ್ರಮ ಬಾಡಿಗೆ ಜಾಗದಲ್ಲಿತ್ತು, ಈಗ ಅದನ್ನು ಸ್ವಂತ ಜಾಗಕ್ಕೆ ಮಾಡ್ತಾ ಇದ್ದಾರೆ. ಸುಮಾರು ಒಂದು ಕೋಟಿ ಹತ್ತತ್ರ ಖರ್ಚಾಗುತ್ತೆ ಜಾಗ ಮತ್ತು ಬಿಲ್ಡಿಂಗು. ನೀವೇನು ಬಿಲ್ಡಿಂಗ್ ಇದನ್ನೆಲ್ಲ ಒಟ್ಟು ಮೂರು ಅಂತಸ್ತಿನ ಈ ಬಿಲ್ಡಿಂಗನ್ನು ಇವರು ಈ ಸ್ಟ್ರಕ್ಚರ್ನಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ತಾ ಇದ್ದಾರೆ. ಇವ್ರ ಇವ್ರ ಮಾತೃಭೂಮಿ ಸೇವಾ ಫೌಂಡೇಶನ್ನಿಂದ ಎಜುಕೇಷನ್ ಆಗುತ್ತೆ, ಅವ್ರಿಗೆ ಒಳ್ಳೆ ಭವಿಷ್ಯವನ್ನು ಕಟ್ಟಿಕೊಡ್ಲಾಗುತ್ತೆ. ಇಲ್ಲಿರ್ತಕ್ಕಂಥ ಮಕ್ಕಳು ಒಂದಲ್ಲ ಒಂದು ನ್ಯೂನ್ಯತೆ ಮತ್ತು ಕೊರತೆಗಳಿಂದ ಮತ್ತು ಸಿಂಗಲ್ ಪೇರೆಂಟ್ಸ್ಗಳು, ಆ ತಂದೆ ತಾಯಿ ಇರಲ್ಲ, ಯಾವುದೋ ಒಂದು ಇದರಿಂದಾಗಿ ಇಲ್ಲಿ ಬಂದು ಸೇರಿರ್ತಾರೆ. ಬನ್ನಿ, ನಾವು ಅವ್ರ ಜೊತೆ ಕೈ ಜೋಡಿಸೋಣ. ತಾವು ತಮ್ಮ ಕೈಲಾದ ಸಹಾಯವನ್ನು ಮಾತೃಭೂಮಿ ಸೇವಾ ಫೌಂಡೇಶನ್ ಜೊತೆ ಮಾಡಿ ಯಾವಾಗಲೂ ಅವ್ರ ಜೊತೆಗಿರಿ. ಈ ಕಡೆ ಬಂದಾಗ, channapatna ಕಡೆ ಬಂದಾಗ ದಯವಿಟ್ಟು ಮರಿದೆ ಅವರ ಆಶ್ರಮಕ್ಕೆ ಒಮ್ಮೆ ಭೇಟಿ ಕೊಡಿ ಮತ್ತು ಆ ಆಶ್ರಮದ ಕಟ್ಟಡದ ನಿರ್ಮಾಣಕ್ಕೆ ನಾವು ನಮ್ಮ ನಿಮ್ಮ ಕೈಲಾದಷ್ಟು ಸಹಾಯವನ್ನು ನಾವು ಮಾಡೋಣ. ಅಪ್ಪಟ ಹಿಂದುತ್ವವಾದಿ ಮತ್ತು ರಾಷ್ಟ್ರೀಯವಾದಿ ಚಿಂತಕರು ನಮ್ಮ ಮಹೇಶಣ್ಣ, ಅವ್ರ ಜೊತೆ ನಾವೆಲ್ಲರೂ ಕೂಡ ನಿಂತ್ಕೋಬೇಕು. ಖಂಡಿತವಾಗಿಯೂ ತಾವೆಲ್ಲರೂ ಕೂಡ ಬೆಂಬಲವನ್ನು ಕೊಡ್ತೀರಾ ಅಂತ ನಂಬಿದ್ದೀನಿ. ಅತ್ಯದ್ಭುತವಾಗಿದೆ, ತುಂಬ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಒಳಗೊಂಡಂತಹ ಒಂದು ಅದ್ಭುತವಾದಂತಹ ಆಶ್ರಮವನ್ನ, ಆಶ್ರಮದ ಕಟ್ಟಡವನ್ನು ಕಟ್ತಾ ಇದ್ದಾರೆ. ನಾವು ನೀವೆಲ್ಲರ ಜೊತೆ ಅವ್ರ ಜೊತೆಗೆ ನಿಂತ್ಕೊಳ್ಳೋಣ. ಹಿಂದೂ ಧರ್ಮ ಅಂದ್ರೆ ಅದು ಸಮಾಜ ಸೇವೆಗಾಗಿಯೇ ಇರ್ತಕ್ಕಂಥದ್ದು. ಆ ಸಮಾಜ ಸೇವೆಯನ್ನ ಹಿಂದುತ್ವದ ಆ ಜವಾಬ್ದಾರಿಯ ಕೆಲಸವನ್ನ ನಿರ್ವಹಿಸಿರ್ತಕ್ಕಂಥ ಈ ರಾಷ್ಟ್ರದ ತನ, ಈ ರಾಷ್ಟ್ರ ಅಂದ್ರೆ ಹಿಂದೆಲ್ಲ ಏನಾಗ್ತಾ ಇತ್ತು ಅಂತ ಅಂದ್ರೆ ಈ ಶಾಲೆಗಳು ಕಟ್ಟುವಂಥದ್ದು, ಈಗ ಇತ್ತೀಚೆಗೆ ಕಳೆದ ಈ ಕಮ್ಯುನಿಸ್ಟ್ ಸಿದ್ಧಾಂತ ಬಂದಾದ್ಮೇಲೆ ಏನಾಗಿದೆ, ಮಕ್ಕಳ ಆಶ್ರಮ ಮಾಡೋದು ಅಂದ್ರೆ ಅದು ಕ್ರೈಸ್ತ ಸಂಸ್ಥೆಗಳು ಮಾತ್ರ ಮಾಡಲ್ಲ ಅಂತ ನಾನು ಹೇಳ್ತಲ್ಲ. ಅಂದ್ರೆ ಒಂದ್ ರೀತಿಯ ಘೋಷಣೆ ಹೇಗಾಗಿದೆ ಅಂತ ಅಂದ್ರೆ ನಮ್ಮವರು ಕೂಡ ಹೋಗಿ ಅಲ್ಲೇ ಇದು ಮಾಡುವಂಥದ್ದು. ಅಂದ್ರೆ ಅವ್ರು ಮಾತ್ರ ನಡೆಸ್ತಾರೆ, ನಮ್ಮೂರು ಯಾರೂ ನಡೆಸಲ್ಲ, ನಮ್ಮೂರು ಸೇವೆ ಮಾಡಲ್ಲ. ಆದ್ರೆ ನಾನು ಹೇಳ್ತೀನಿ, ಇವತ್ತು ನಾನು ಎದೆ ತಟ್ಟಿ ಹೆಮ್ಮೆಯಿಂದ ಹೇಳ್ತೀನಿ, ಕರ್ನಾಟಕದಲ್ಲಿ ಸಿದ್ಧಗಂಗಾ ಮಠ ಕೊಟ್ಟಂತಹ ವಿದ್ಯಾ ದಾನವನ್ನ ಇನ್ಯಾರೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಹೊರಗಡೆ ರಾಷ್ಟ್ರಕ್ಕೆ ಮತ್ತು ಬೇರೆ ಬೇರೆ ಜಾಗದಲ್ಲೆಲ್ಲ ವಿಶ್ವಾದ್ಯಂತ ಹೇಳೋದು ಕ್ರೈಸ್ತ ಸಂಸ್ಥೆಗಳು ಮಾತ್ರ ಈ ಕೆಲಸ ಮಾಡ್ತವೆ ಅಂತ. ಖಂಡಿತವಾಗಿಯೂ ಅದು ಸುಳ್ಳು. ನನ್ನ ರಾಷ್ಟ್ರದಲ್ಲಿ, ನನ್ನ ಭೂಮಿಯಲ್ಲಿ ಇದು ಮಾತೃಭೂಮಿ ಏನು ಸೇವಾ ಫೌಂಡೇಶನ್ ಇದೆ, ಹಾಗೆ ಇಂಥ ಸಾವಿರಾರು ಫೌಂಡೇಶನ್ಗಳು ನಾವು ಸೇವೆ ಮಾಡ್ತಾ ಇದ್ದೀವಿ. ಆದರೆ ಪ್ರಚಾರದ ಕೊರತೆ ಮತ್ತು ಎದೆ ತಟ್ಟಿ ನಮ್ಮವನೊಬ್ಬ ಈ ಕೆಲಸ ಮಾಡ್ತಿದ್ದಾನೆ ಅಂತ ಹೇಳುವ ಜನರಿಲ್ಲ, ಅದು ನಮಗೆ ಕೊರತೆ ಇರುವಂಥದ್ದು. ಸೇವೆ ಮಾಡೋರಿಗೆ ಕಮ್ಮಿ ಇಲ್ಲ, ಅದನ್ನು ಗುರುತಿಸುವವರು ಕಮ್ಮಿ ಇದ್ದೀವಿ. ಹಾಗಾಗಿ ನಾನು ನಿಮ್ಮೆಲ್ಲರೆಲ್ಲ ನಾನು ನಿಮ್ಮೆಲ್ಲರಲ್ಲೂ ಕೈ ಮುಗಿದು ಜೋಡಿಸಿ ಕೈ ಜೋಡಿಸಿ ಕೇಳುವಂಥದ್ದು ಏನು ಅಂತ ಅಂದರೆ, ಬನ್ನಿ ಇಂತಹ ಸಮಾಜ ಸೇವೆಯನ್ನು ಮಾಡ್ತಾ ಇರೋರ ಜೊತೆ ನಾವು ನಿಲ್ಲೋಣ, ಗಟ್ಟಿಯ ಧ್ವನಿ ಆಗೋಣ ಅಂತ ಕೇಳ್ಕೊಳ್ತಾ ನಿಮ್ಮ ಕೈಲಾದ ಸೇವೆಯನ್ನು ಈ ಸಂಸ್ಥೆಯ ಕಟ್ಟಡದ ನಿರ್ಮಾಣ ಸೇವೆಗೆ ಸಲ್ಲಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಶ್ರೀರಾಮ್.
ಸೋಲಿನ ಸುರ ಹೊಂದಬೇಕು ಅವನತಿ, ಗೆಲುವಿನ ಸ್ವರ ಪಡೆಯಬೇಕು ಉನ್ನತಿ.